ಆಗಿನ ನೆಮ್ಮದಿ, ಆಗಿನ ಒಂದು ಸಂತೋಷ ಈಗ ಇಲ್ಲ. ಎಂಥ ಶ್ರೀಮಂತಿಕೆ ಇರಲಿ, ಅವ್ರು ಎಷ್ಟೇ ಖರ್ಚು ಮಾಡಿ, ಎಷ್ಟೇ ಒಂದು ಅವರು ಊರು ಸುತ್ಕೊಂಡ್ಬರ್ಲಿ, ಏನೇ ಮಾಡಲಿ, ಆಗಿನ ಒಂದು ನೆಮ್ಮದಿ, ಸಂತೋಷ, ಒಂದು ಒಗ್ಗಟ್ಟು, ಮನೆಯಲ್ಲಿ ಕೂಡು ಕುಟುಂಬಗಳು, ಸಂಬಂಧಗಳು, ನಾವೇ ಹೊಂದ್ಕೊಂಡು ಹೋಗ್ಬೇಕ್ರಿ. ಕಾಲ ಹೇಗ್ ಬರುತ್ತೆ, ನಾವು ಬದುಕ್ಬೇಕಂದ್ರೆ, ನಾವು ಎಲ್ಲರ ಜೊತೆ ನಗ್ತಾ ಜೀವನ ಕಳಿಬೇಕು ಅಂತ ಅಂದ್ರೆ ನಾವು ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕಾಗ್ತದೆ ಎಲ್ಲರ ಜೊತೆನಲ್ಲೂ.
ಹ್ಮ್.
ಗಂಡನಿದ್ದರ ಇಂಥವನಿರಬೇಕ, ನಾ ಹೇಳ್ದಂಗೆ ಕೇಳ್ಬೇಕ. ಗಂಡನಿದ್ದರ ಇಂಥವನಿರಬೇಕ, ನಾ ಹೇಳ್ದಂಗೆ ಕೇಳ್ಬೇಕ. ಗಂಡನಿದ್ದರ ಇಂಥವನಿರಬೇಕ. ಶರಣು ಶರಣು ಶ್ರೀ ವಿನಾಯಕ, ಕರುಣದಿ ಕಾಯೋ ಗಣನಾಯಕ, ಕರುಣದಿ ಕಾಯೋ ಗಣನಾಯಕ. ಶರಣು ಶರಣು ಶ್ರೀ ವಿನಾಯಕ, ಕರುಣದಿ ಕಾಯೋ ಗಣನಾಯಕ, ಕರುಣದಿ ಕಾಯೋ ಗಣನಾಯಕ. ಶಿವನ ಕುಮಾರನೇ ಮೂಷಕ ವಾಹನ, ಶಿವನ ಕುಮಾರನೇ ಮೂಷಕ ವಾಹನ, ಕಂಟಕಹಾರ ಗಣನಾಯಕ, ಕಂಟಕಹಾರ ಗಣನಾಯಕ. ಶರಣು ಶರಣು ಶ್ರೀ ವಿನಾಯಕ, ಕರುಣದಿ ಕಾಯೋ ಗಣನಾಯಕ, ಕರುಣದಿ ಕಾಯೋ ಗಣನಾಯಕ. ವೆಂಕಟರಮಣನೇ ಎಳೆಯ ಗೋವಿಂದನೇ, ವೆಂಕಟರಮಣನೇ ಎಳೆಯ ಗೋವಿಂದನೇ, ಭಕುತರಿಗೊಲಿಯೋ ಸುಗುಣನೇ, ಭಕುತರಿಗೊಲಿಯೋ ಸುಗುಣ ತಿಮ್ಮಯ್ಯನೇ, ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ. ಶರಣು ಶರಣು ಶ್ರೀ ವಿನಾಯಕ, ಕರುಣದಿ ಕಾಯೋ ಗಣನಾಯಕ, ಕರುಣದಿ ಕಾಯೋ ಗಣನಾಯಕ. ರಂಗ ಬಂದಾನೆಂದು ರಂಗೋಲಿ ನಾ ಹೊಯ್ದೆ, ರಂಗ ಬಂದಾನೆಂದು ರಂಗೋಲಿ ನಾ ಹೊಯ್ದೆ, ರಂಗನ ಹಿಂದೆ ರಮಣೀಯರು, ರಂಗನ ಹಿಂದೆ ರಮಣೀಯರು ಬರುವಾಗ ಮಂಗಳಾರುತಿಯ ನಾ ತಂದೆ, ಮಂಗಳಾರುತಿಯ ನಾ ತಂದೆ. ಶರಣು ಶರಣು ಶ್ರೀ ವಿನಾಯಕ, ಕರುಣದಿ ಕಾಯೋ ಗಣನಾಯಕ, ಕರುಣದಿ ಕಾಯೋ ಗಣನಾಯಕ. ಮುಂಗೋಳಿ ಕೂಗೇದ ಮೂಡು ಕೆಂಪೇರೇದ, ಮುಂಗೋಳಿ ಕೂಗೇದ ಮೂಡು ಕೆಂಪೇರೇದ, ರವಿನಾರಾಯಣ ರಥವೇರಿ, ರವಿನಾರಾಯಣ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗಿದೇವಾ, ನಾವೆದ್ದು ಕೈಯ ಮುಗಿದೇವಾ.
ನಿಮ್ಮದು ಸುದೀರ್ಘ ಕಲಾ ಜೀವನ, ಆಲ್ಮೋಸ್ಟ್ ನೀವು ಹೇಳ್ತಿರೋದು ಎಪ್ಪತ್ತರ ದಶಕ, ಈಗ ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷ ನಿಮ್ಮ ಒಂದು ಅನುಭವ, ಅಂದರೆ ಅರವತ್ತು ವರ್ಷ ಆದರೂ ಒಂದು ಅನುಭವ ಇದೆ.
ಹ್ಮ್ ಹಾಂ, ಹೌದು ಹೌದು.
ಹೇಗೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಏನು ವ್ಯತ್ಯಾಸ? ಪ್ರೇಕ್ಷಕರಲ್ಲಿ ವ್ಯತ್ಯಾಸ ಆಗಿದೆಯಾ ಅಥವಾ ಕಲಾ ಜೀವನದಲ್ಲಿ ಅಂದರೆ ಈ ಪ್ರಯೋಗಗಳು ಮಾಡೋದ್ರಲ್ಲಿ ಬದಲಾವಣೆಗಳಾಗಿದೆಯಾ? ಏನು ಅನಿಸ್ತಾ ಇದೆ ನಿಮಗೆ?
ಈಗಿನ ಜನಗಳಿಗೆ ಏ ಏನು ಬೇಕೋ ಅದನ್ನು ಕೊಡ್ತಾ ಇದ್ದಾರೆ ಅಷ್ಟೆ. ಯಾಕಂದರೆ ಈಗ ಹಳೆಯದನ್ನು, ಈಗ ಜನಪದ ಗೀತೆ ಹೆಚ್ಚು ಯಾರು ಕೇಳ್ತಾರೆ, ನಾಟಕದ ಹಾಡು ಯಾರು ಕೇಳ್ತಾರೆ? ಅವಾಗ ನಾಟಕಕ್ಕೆ ಅಂತಲೇ ಹಾಡುಗಳನ್ನ ಬರೆಸ್ತಾ ಇದ್ರು. ಒಂದೊಂದು ಹಾಡಿನ, ಸಿನಿಮಾ ಹಾಡಾಗಿರ್ಬೋದು, ನಾಟಕದ ಹಾಡಾಗಿರ್ಬೋದು, ಆ ಒಂದು ಹಾಡಿನಲ್ಲಿ ಇಡೀ ಸ್ಟೋರಿಗಳು ನಮಗೆ ಅರ್ಥ ಆಗ್ತಿತ್ತು, ಇಡೀ ಸ್ಟೋರಿನೇ ತಿಳಿಸ್ತಾ ಇದ್ರು. ಅದಕ್ಕಾಗೇ ಒಬ್ಬರನ್ನ ಇಟ್ಟು ಸಾಹಿತ್ಯ ಬರೆಸ್ತಿದ್ರು, ಹಾಡಿನ ಸಾಹಿತ್ಯ ಬರೆಸೋರು, ಇನ್ನೊಬ್ಬರನ್ನ ಕರೆಸಿ ಟ್ಯೂನ್ ಮಾಡಿಸ್ತಿದ್ರು. ಅದಕ್ಕೂ ದುಡ್ಡು ಕೊಡಬೇಕು, ಬರೆಯೋದಕ್ಕೂ ದುಡ್ಡು ಕೊಡಬೇಕು, ಮ್ಯೂಸಿಕ್ ಮಾಡೋರ್ಗೂ ದುಡ್ಡು ಕೊಡೋದು, ಹಾಡೋರ್ಗೂ ದುಡ್ಡು ಕೊಡೋದು, ಈ ಥರ ಎಲ್ಲ ಮಾಡಿ ಖರ್ಚು ಮಾಡಿ ಒಂದು ಹಾಡನ್ನು ರಂಗಭೂಮಿಗೆ ರಂಗಗೀತೆಗಳು ಅಂತ ಹಾಕ್ತಿದ್ರು. ಈಗ ಅದೆಲ್ಲ ಮಾಯ ಆಗ್ಬಿಡ್ತು. ಈಗೇನಿದ್ರು ಸಿನಿಮಾ ಹಾಡನ್ನ ಹಾಕೊಂಡ್ಬಿಡ್ತಾರೆ, ಸಿನಿಮಾ ಹಾಡು ಅದ್ರ ಮೇಲೆ ನಡೀತಾ ಇದೆ.
ಯಾಕೆ ಯಾಕೆ ಹೀಗೆ? ಏನು ಏನು ಬದಲಾವಣೆ ಏನು?
ಅಂದರೆ ಇದು ಸ್ವಲ್ಪ ಮ್ಯೂಸಿಕ್ಕು ಅದೆಲ್ಲ ಒಳ್ಳೆ ಇದಿರ್ತದಲ್ಲ ಸಿನಿಮಾ ಹಾಡುಗಳಲ್ಲಿ, ಅಬ್ಬರದ ಅಬ್ಬರ ಅದು.
ಅಬ್ಬರ.
ಆಮೇಲೆ ಸಿನಿಮಾ ಹಾಡು ಹಾಕೊಂಡು ಡ್ಯಾನ್ಸ್ ಮಾಡೋದು, ಇದು ಮಾಡೋದು, ಈ ಥರ ಎಲ್ಲ ಈಗ ಹೆಚ್ಚು. ಆಮೇಲೆ ಮೊದಲು ನಾವು ನಾಟಕ ಮಾಡುವಾಗ ಅಪರೂಪ ಸಿನಿಮಾ ನಟರನ್ನ ಕರ್ಸೋಕ್ಕೆ ಶುರು ಮಾಡಿದ್ರು ಅಪರೂಪಕ್ಕೆ. ಈಗ ಉಮಾಶ್ರೀ ಅವರಾಗಿರ್ಬೋದು, ಧೀರೇಂದ್ರ ಗೋಪಾಲ್ ಅವರಾಗಿರ್ಬೋದು, ಸುಧೀರ್ ಆಗಿರ್ಬೋದು, ಇವರನ್ನೆಲ್ಲ ಕರೆಸ್ತಿದ್ರು ಕ್ಯಾಂಪಿನ ಕೊನೆಯಲ್ಲಿ.
ಹ್ಞೂ
ಅವಾಗ ಅವರು ಬಂದಾಗ ಸ್ವಲ್ಪ ಸಿನಿಮಾ ಹಾಡುಗಳು ಅದು ಇದು ಎಲ್ಲ, ಹೀಗಾಗಿ ಅದು ಇವ್ರನ್ನುವೇ ಅಬ್ಬರ ಕೇಳೋಕ್ಕೆ ಶುರು ಮಾಡಿದ್ರು, ಕ್ಲಬ್ ಡ್ಯಾನ್ಸ್ ಬೇಕು ಇದು ಬೇಕು ಅಂತೇಳಿ. ಹೀಗಾಗಿ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದಾರೆ ಈಗ. ಈಗ ಮಾಡ್ಕೊಂಡು ಈಗಿನ ಜನಕ್ಕೆ ಏನು ಇಷ್ಟ ಅದನ್ನು ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಕಲೆ ಉಳಿಸ್ತಾ ಇದ್ದಾರೆ, ಕಲಾವಿದರು ಬೆಳೀತಾ ಇದ್ದಾರೆ.
ಹ್ಞೂ ಆದರೆ ಪ್ರೇಕ್ಷಕನ ಮನಸ್ಥಿತಿ ಬದಲಾಗ್ಬಿಟ್ಟಿದೆ ಸಂಪೂರ್ಣವಾಗಿ. ಪಾಶ್ಚಾತ್ಯ ಒಂದು ಸಂಸ್ಕೃತಿ ಯಾವಾಗ ನಮ್ಮ ದೇಶದ ಮೇಲೆ ದಾಳಿ ಮಾಡ್ತೋ ಆವಾಗ ನೋಡುವ ಮನಸ್ಸುಗಳು ಬದಲಾಗ್ಬಿಟ್ಟಿದೆ ಅಂತ ನನಗನ್ಸುತ್ತೆ. ಹೌದಂತೀರಾ?
ಹೌದು ಹೌದು, ಬದಲಾಗಿದೆ.
ಅದನ್ನು ನಾವು ತಿಳ್ಕೊ ಅಂದರೆ ಆಗಿನ ನೆಮ್ಮದಿ, ಆಗಿನ ಒಂದು ಸಂತೋಷ ಈಗ ಇಲ್ಲ. ಎಂಥ ಶ್ರೀಮಂತಿಕೆ ಇರಲಿ, ಅವ್ರು ಎಷ್ಟೇ ಖರ್ಚು ಮಾಡಿ, ಎಷ್ಟೇ ಒಂದು ಅವರು ಊರು ಸುತ್ಕೊಂಬರ್ಲಿ, ಏನೇ ಮಾಡಲಿ, ಆಗಿನ ಒಂದು ನೆಮ್ಮದಿ, ಸಂತೋಷ, ಒಂದು ಒಗ್ಗಟ್ಟು, ಮನೆಯಲ್ಲಿ ಕೂಡು ಕುಟುಂಬಗಳು, ಸಂಬಂಧಗಳು ಇಲ್ಲ. ಈಗ ಏನಾಗಿದೆ, ವ್ಯಾಪಾರ ವ್ಯವಹಾರದ ಥರ ಆಗ್ಬಿಟ್ಟಿದೆ.
ಹ್ಮ್.
ಮನೆಯಲ್ಲಿ ಸಂಬಂಧಗಳು ಒಬ್ರನ್ನೊಬ್ರು ಹಚ್ಕೊಳ್ಳೋದು ಇಲ್ಲ, ಒಗ್ಗಟ್ಟಾಗಿ ಜೀವನ ಮಾಡುವಂಥದ್ದಿಲ್ಲ. ಈಗ ಏನೋ ಒಂಥರ ನೆಮ್ಮದಿ ಇಲ್ಲದ ಜೀವನ, ಅತೃಪ್ತಿ ಜೀವನ,
ಹ್ಮ್. ಹ್ಮ್.
ಆ ಥರ ಆಗಿದೆ.
<laughs> ಓಕೆ, ಇಲ್ಲಿವರೆಗೂ ಎಷ್ಟು ಸೀರಿಯಲ್ಗಳು ಮಾಡಿದ್ರಮ್ಮ?
ನಾನು ಸ್ವಲ್ಪ ಲೆಕ್ಕ ಇಟ್ಟಿಲ್ಲ ಸರ್.
ಅಂದರೆ ಅಸಂಖ್ಯಾತ ನಿಮ್ಮ ಲಿಸ್ಟ್ನಲ್ಲಿ ಬಹಳ ಇದೆ ಅಂತ ಆಯಿತು. <laughs>
ಎರಡು ಸಾವಿರದ ಮೂರನೇ ಇಸ್ವಿಯಿಂದನೂ ಮಾಡ್ತಾನೆ, ಎರಡು ಸಾವಿರದ ಎರಡರಿಂದನೂ ಮಾಡ್ತಾನೆ ಇದ್ದೀನಿ.
ಈಗ ಪ್ರೆಸೆಂಟ್ ಯಾವ್ದು ನಡೀತಾ ಇದೆ?
ಈಗ ಸದ್ಯ ಅಮೃತಧಾರೆ ಒಂದು, ಅದು ಝೀನಲ್ಲಿ ಬರ್ತಾ ಇದೆ.
ಹಾಂ, ಯಾವ ಯಾವ ಚಾನಲ್ ಬರ್ತಾ ಇದೆ? ಹಾಂ
ಆಮೇಲೆ ಉದಯ ಚಾನಲ್ನಲ್ಲಿ ಸೂರ್ಯವಂಶ ಅಂತ ಬರ್ತಾ ಇದೆ.
ಹಾಂ
ಆಮೇಲೆ ಇಷ್ಟು ದಿವಸ ಇದು ಕಲರ್ಸ್ ಕನ್ನಡದಲ್ಲಿ ಲಕ್ಷ್ಮೀ ಬಾರಮ್ಮ ಮಾಡ್ತಾ ಇದ್ದೆ. ಈಗ ಒಂದಿನ ಎರಡು ದಿನ ರಾಮಾಚಾರಿ ಮಾಡಿದ್ದೀನಿ, ಅದಿನ್ನೂ ಬಂದಿಲ್ಲ, ಆ ಟ್ರ್ಯಾಕ್ ಇನ್ನೂ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಒಟ್ಟರಲ್ಲಿ ಒಂದಲ್ಲ ಒಂದು ನಡೀತಾನೇ ಇದೆ, ಜೀವನಕ್ಕೆ ಏನು ತೊಂದರೆ ಇಲ್ಲ, ನಡೀತಾ ಇದೆ.
ಹ್ಞೂ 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 ಸೊ ಪೇಮೆಂಟ್ ವೈಸು ಹೇಗೆ, ಪರವಾಗಿಲ್ವಾ ಇವಾಗ? ನೀವು ಸಿನಿಮಾದಲ್ಲಿ ಇದು ನಾಟಕಗಳಲ್ಲಿ ನೋಡಿದ್ದಕ್ಕಿಂತಲೂ ಈಗ ನೋಡೋಕ್ಕಿಂತಲೂ ಆ, ವ್ಯತ್ಯಾಸಗಳು ಕಾಣಿಸ್ತಾ ಇದೆಯಾ?
ಆವಾಗ ನಾನು ಕಂಪ್ನಿಗೆ ಹೋದಾಗ ತಿಂಗಳಿಗೆ ನೂರ ಐವತ್ತು ರೂಪಾಯಿ ಸಂಬಳ ಇತ್ತು ನನಗೆ.
ಹಾಂ.
ಆಗ ಆಗ ಎಲ್ಲದಕ್ಕೂ ಅದು ಇತ್ತಿತ್ತು. ಅದಕ್ಕೆ ಒಂದೊಂದು ಈ ಅವಾಗಿಂದು ಒಂದು ರೂಪಾಯಿ ಈಗ ಒಂದು ಸಾವಿರ ರೂಪಾಯಿ ಇದ್ದಂಗೆ
ಹ್ಞೂ
ಅವಾಗಿಂದ. ಮತ್ತು ಅವಾಗೇನು ಐವತ್ತು ಅರವತ್ತು ಪೈಸಾ ಕೊಟ್ಟರೆ ಒಂದು ಕೆ ಜಿ ಅಕ್ಕಿ ತರ್ತಿದ್ವಿ ನಾವು ಸಣ್ಣವರಿದ್ದಾಗ.
ಹ್ಞೂ
ಇವತ್ತಿಗೆ ಅರವತ್ತು ಅರವತ್ತು ರೂಪಾಯಿ ಒಂದು ಕೆ ಜಿ ಅಕ್ಕಿ ಆಗಿದೆ. ಆಗಿಂದ ಇದೇ ಬೇರೆ ಸಂಬಳದ್ದು, ಈಗಿಂದೇ ಬೇರೆ.
ಹ್ಞೂ
ಈಗಿನ ಖರ್ಚು ವಗೈರೆಗೆ ಈಗ ಸರ್ಕಾರ ಎಲ್ಲ ಜಾಸ್ತಿ ಬೆಲೆ ಮಾಡಿರೋದ್ರಿಂದ ಅದಕ್ಕೆ ತಕ್ಕಂತೆ ಪೇಮೆಂಟ್ಗಳು ಇರುತ್ತೆ. ಆದರೆ ಆಗಿನ ನೆಮ್ಮದಿಗಳು ಈಗ ಇರಲ್ಲ ಅಷ್ಟೇ. ನಮಗೆ ಪರವಾಗಿಲ್ಲ, ಜೀವನ ನಡೀತಾ ಇದೆ.
ಹೇಗೆ ನಡೆಸ್ಕೊಳ್ತಾರೆ? ನೀವು ಒಬ್ಬ ದೊಡ್ಡ ಕಲಾವಿದೆ, ವೃತ್ತಿರ ವೃತ್ತಿ ರಂಗಭೂಮಿಯಲ್ಲಿ ಒಂದು ಕಾಲದಲ್ಲಿ ತುಂಬ ವಿಜೃಂಭಣೆಯಿಂದ ಮೆರೆದವ್ರು ನೀವೆಲ್ಲ.
ಹಾಂ,
ಒಬ್ಬ ಮಹಾನ್ ನಟಿಗಳಾಗಿ ನೀವು ಹಾಂ ದೊಡ್ಡ ದೊಡ್ಡ ಪಾತ್ರಗಳನ್ನ ಮಾಡಿ ಹೆಸರು ಮಾಡಿರಿ, ಬಹಳ ಪ್ರಸಿದ್ಧಿ ಪಡೆದಿದ್ದೀರಿ ನೀವೆಲ್ಲ.
ಹೌದು.
ಆಗ ಆ, ಈಗಿನ ಜನ್ರೇಷನ್ಗೆ ಆಗಿನ ಒಂದು ಕಾಲದ ಆ ಕಾಲಘಟ್ಟದಲ್ಲಿ ಆ, ಇದ್ದಂಥ ಸ್ಟಾರ್ಗಳನ್ನ ಈಗ ಹೇಗೆ ನಡೆಸ್ಕೊಳ್ತಾ ಇದ್ದಾರೆ ಜನ ಅಂತ ನಿಮ್ಗೆ?
ಇಲ್ಲ, ನಾವು ಫಸ್ಟು ರಂಗಭೂಮಿಯಿಂದ ಇಲ್ಲಿಗೆ ಬಂದಾಗ ನಮ್ಮ ಬೆಲೆ ಏನು ಅಂತ ಕೆಲವು ಜನಕ್ಕೆ ಗೊತ್ತಿರ್ತಿರ್ಲಿಲ್ಲ. ಹೀಗಾಗಿ ಅಷ್ಟೊಂದು ನಮ್ಮ ಕಡೆ ಗಮನ ಕೊಡ್ತಿರ್ಲಿಲ್ಲ. ಈಗ ನಾನು ಯಾವಾಗ ಕೆಲವೊಂದೆಲ್ಲ ಪಾತ್ರ ಮಾಡ್ತಾ ಇದ್ದೀವಲ್ಲ, ಹೀಗಾಗಿ ಪರವಾಗಿಲ್ಲ, ಎಲ್ಲರೂ ಗೌರವ ಕೊಡ್ತಾರೆ, ಹಿರಿಯ ನಟಿ, ಒಳ್ಳೆ ನಟಿ ಅಂಥೇಳಿ. ಒಬ್ಬರು ಎಚ್ ಎನ್ ಹೂಗಾರ್ ಕವಿಗಳಂತ ಒಂದು ನಾಟಕ ಬರೆದಿದ್ರು, ಅದು ಗೆದ್ದವರು ಯಾರು ಅಂತ ಆಡ್ತಿದ್ವಿ.
ಅದರಲ್ಲಿ ಕಾಮಿಡಿ, ಗೊಂದಲಿಗರು ಗೊಂದಲಿಗರು ಹಾಡ್ಕೊತ ಹೋಗ್ತಿರ್ತಾರೆ. ಜನಪದ ಹಾಡುಗಳೆಲ್ಲ ಹಾಡಿದ್ರೆ ಯಾರೂ ಒಂದು ಪೈಸಾ ಕೊಡಲ್ಲ. ಹಾಗಾಗಿ ಬೇಜಾರಾಗಿರುತ್ತೆ ಅವನಿಗೆ. ಗಂಡ ಕುರುಡ, ಗಂಡ ಹೆಂಡತಿ ಇಬ್ಬರು ಹಾಡ್ಕೊಂಡು ಭಿಕ್ಷೆ ಬೇಡ್ಕೊಂಡು ಹೋಗ್ತಿರ್ತಾರೆ. ಎಲ್ಲೂ ಒಂದು ಹತ್ತು ರೂಪಾಯಿ ಸಿಗಲ್ಲ. ಅವಾಗ ಗಂಡನಿಗೆ ಬೇಜಾರಾಗಿ ಹೆಂಡತಿ ಹೇಳ್ತಾನೆ, ಏನೇ ಇದು ಹಸಿವು ತಡಕ್ಕಾಗ್ತಾಯಿಲ್ಲ, ಎಷ್ಟು ಬಡ್ಕೊಂಡ್ರು ಯಾರೂ ಒಂದು ಹತ್ತು ರೂಪಾಯಿ ಕೊಡಲಿಲ್ಲ, ಹೋಗ್ಲಿ ನೀನೇ ಒಂದು ಹಾಡು ಹೇಳು ಕೇಳ್ಕೊಂತ ಹಾಗೆ ಹಸಿವು ಮರೆಯನ್ನ ಅಂತ ಹೇಳ್ತಾನೆ. ಆವಾಗ ಅವಳಿಗೂ ಸಂಕಟ ಆಗಿರುತ್ತೆ, ಮತ್ತು ಹಾಡ್ತಾಳೆ ಕಾಮಿಡಿಯಾಗಿ. ಗಂಡನಿದ್ದರ ಇಂಥವನಿರಬೇಕ, ನಾ ಹೇಳ್ದಂಗೆ ಕೇಳಬೇಕ, ಗಂಡನಿದ್ದರ ಇಂಥವನಿರಬೇಕ, ನಾ ಹೇಳ್ದಂಗೆ ಕೇಳಬೇಕ, ಗಂಡನಿದ್ದರ ಇಂಥವನಿರಬೇಕ, ಸಜ್ಜಿ ರೊಟ್ಟಿನ ಮಾಡಿರಬೇಕಾ, ಚೌಳಿಕಾಯಿ ಪಲ್ಯ ಹಚ್ಚಿರಬೇಕಾ, ಸಜ್ಜಿ ರೊಟ್ಟಿನ ಮಾಡಿರಬೇಕಾ, ಚೌಳಿಕಾಯಿ ಪಲ್ಯ ಹಚ್ಚಿರಬೇಕಾ, ತುತ್ತ ಮಾಡಿ ನಾ ಉಣ್ತಿರಬೇಕಾ, ಬಾಯಿ ತೆರ್ಕೊಂಡವ ಕುಂತಿರಬೇಕಾ, ತುತ್ತ ಮಾಡಿ ನಾ ಉಣ್ತಿರಬೇಕಾ, ಬಾಯಿ ತೆರ್ಕೊಂಡವ ಕುಂತಿರಬೇಕಾ, ಗಂಡನಿದ್ದರ ಇಂಥವನಿರಬೇಕಾ, ನಾ ಹೇಳ್ದಂಗೆ ಕೇಳಬೇಕಾ, ಗಂಡನಿದ್ದರ ಇಂಥವನಿರಬೇಕಾ, ಜರದ ಸೀರೆ ನಾ ಉಟ್ಟಿರಬೇಕ, ಹರಕ ಅಂಗಿ ಅವ ತೊಟ್ಟಿರಬೇಕ, ಜರದ ಸೀರೆ ನಾ ಉಟ್ಟಿರಬೇಕ, ಹರಕ ಅಂಗಿ ಅವ ತೊಟ್ಟಿರಬೇಕ, ಕುದುರೆ ಮ್ಯಾಲೆ ನಾ ಕುಂತಿರಬೇಕ, ಕುಂಟನಾಗಿ ಅವ ಬರುತ್ತಿರಬೇಕ, ಕುದುರೆ ಮ್ಯಾಲೆ ನಾ ಕುಂತಿರಬೇಕ, ಕುಂಟನಾಗಿ ಅವ ಬರುತ್ತಿರಬೇಕ, ಗಂಡನಿದ್ದರ ಇಂಥವನಿರಬೇಕ, ನಾ ಹೇಳ್ದಂಗೆ ಕೇಳಬೇಕ, ಗಂಡನಿದ್ದರ ಇಂಥವನಿರಬೇಕ, ಪ್ಯಾಟೆಗಂತ ನಾ ಹೊರಟಿರಬೇಕಾ, ಚೀಲ ಹಿಡಿದು ಅವ ಬರುತ್ತಿರಬೇಕಾ, ಪ್ಯಾಟೆಗಂತ ನಾ ಹೊರಟಿರಬೇಕಾ, ಚೀಲ ಹಿಡಿದು ಅವ ಬರುತ್ತಿರಬೇಕಾ, ಒಳ್ಳೆ ಶಾಲು ನಾ ಹೊದ್ದಿರಬೇಕಾ, ಹರಕ ಕಂಬಳಿ ಅವ ಹೊದ್ದಿರಬೇಕಾ, ಒಳ್ಳೆ ಶಾಲು ನಾ ಹೊದ್ದಿರಬೇಕಾ, ಹರಕ ಕೌದಿ ಅವ ಹೊದ್ದಿರಬೇಕಾ, ಗಂಡನಿದ್ದರ ಇಂಥವನಿರಬೇಕಾ, ನಾ ಹೇಳ್ದಂಗೆ ಕೇಳಬೇಕಾ, ಗಂಡನಿದ್ದರ ಇಂಥವನಿರಬೇಕಾ, ಇಂಥವನಿರಬೇಕಾ, ಇಂಥವನಿರಬೇಕಾ ಅಂದಾಗ ಅವನಿಗೆ ಸಿಟ್ಟು ಬರ್ತೈತೆ. ಆಹಾ ಹಾ, ಎಲ್ಲ ಗಂಡಸ್ರಿಗೂ ನಿನ್ನಂಥ ಹೆಂಡತಿ ಸಿಕ್ಬಿಟ್ರೆ ಮುಗೀತಲ್ಲ ಆತನ ಅಂತ ಹಾಗೆ ತಮಾಷೆ ಮಾಡ್ಕೊತ ಹಸಿವು ಮರೆಯೋಕ್ಕೆ ಟೈಮ್ ಪಾಸ್ ಮಾಡ್ಕೋತಾರೆ.
ಬಹಳ ಅದ್ಭುತವಾಗಿದೆ, ಬಹಳ ಚೆನ್ನಾಗಿದೆ. ನೋಡಿ, ಸಿಚುವೇಶನ್ಗೆ ತಕ್ಕ ಹಾಗೆ ಒಂದು ಹಾಡು ಆವಾಗ ಮಾಡಿರ್ತಾರೆ, ಬಹಳ ಚೆನ್ನಾಗಿದೆ.
ಹಾಂ
ಯಾವುದೋ ಒಂದು ಯುಗಳ ಗೀತೆ, ಒಂದು ಪ್ರೇಮ ಗೀತೆ ಏನಾದರೂ ನಾಟಕದಲ್ಲಿ ಇದ್ದಿದ್ದು?
ಹ್ಞೂ ಅಂದರೆ ರೀತಿ ತಪ್ಪಿದರೂ ನೀತಿ ಬಿಟ್ಟಿಲ್ಲ ಅಂತ ಒಂದು ನಾಟಕ ಇತ್ತು.
ಅದರಲ್ಲಿ ಮನೆಯಲ್ಲಿ ಗಂಡನ ಬಿಟ್ಟು ಎಲ್ಲರೂ ಇವಳಿಗೆ ತುಂಬ ನೋವು ಕೊಡ್ತಿರ್ತಾರೆ. ಗಂಡ ಒಬ್ಬ ಪ್ರೀತಿಯಿಂದ ಕಾಣ್ತಿರ್ತಾನೆ. ಯಾಕಂದರೆ ಇವಳಿಗೆ ಬೇರೆಯವ್ರ ಜೊತೆಲಿ ಮದುವೆ ಆಗ್ತಾ ಇರುತ್ತೆ. ಆ ಮದುವೆಗೆ ಬಂದಿರ್ತಾರೆ ಎಲ್ಲ, ಆ ಮದುವೆ ನಿಂತೋಗ್ಬಿಡುತ್ತೆ. ಆವಾಗ ಇವನು ಯಾರ ಒಪ್ಪಿಗೆನೂ ತಗೊಳ್ಳಾರ್ದೆ ಆ ಮದುವೆ ನಿಲ್ಲಬಾರ್ದು ಅಂತ ಆ ಹುಡುಗಿನ ಇವನು ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಡು ಬಂದಿದ್ದಕ್ಕೆ ಮನೆಯವ್ರು ಯಾರೂ ಇಷ್ಟಪಟ್ಟಿರಲ್ಲ, ಎಲ್ಲರೂ ಬೇಜಾರು ಮಾಡ್ತಿರ್ತಾರೆ. ಇವನೊಬ್ಬನ ಪ್ರೀತಿ ಮಾಡ್ತಿರ್ತಾನೆ. ಆವಾಗ ಅವಳು ಬಂದು ಮಾತಾಡಿ ಹಿಂಗೆ ಹೋಗುವಾಗ ಸೆರಗಿಡಿದು ಹಿಂಗೆ ಎಳಿತಾನೆ ಅವಳಿಗೆ. ಆವಾಗ ಹಿಂಗೆ ತಿರುಗಿ ನೋಡ್ತಾಳೆ. ಆವಾಗ ಅವರಿಬ್ಬರು ಪ್ರೇಮಗೀತೆ. ಹೌದು. ನಾ ನಿಮಗೆ ನೀವೆನಗೆ, ನಾ ನಿಮಗೆ ನೀವೆನಗೆ, ಜೊತೆಯಾಗುವ ರಸ ಪ್ರೇಮದ, ಜೊತೆಯಾಗುವ ರಸ ಪ್ರೇಮದ, ಗಂಗೆಯಲಿ ಮೀನಾಗುವ.
dharmapeetha.